ನಮ್ಮ ರಾಜ್ಯವ್ರು ಹೇಳಿದ್ರು 28ಕ್ಕೆ ನಾವು ಹಾಕ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು 33 ಹಾಲಿಕಾಯ್ತು, ನಮ್ಮದೇ ತಕರಾರಿಲ್ಲ. ಸ್ಥಾಪನೆಯನ್ನ ಮಾಡಿದ್ದೀವಿ. ಈ ಇತಿಹಾಸ 1857ರಲ್ಲಿ ಪ್ರಾರಂಭ ಆಗಿದೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಏನು ಕಾಯ್ದೆ ಮಾಡ್ತಿದ್ರು ಅದನ್ನ ನಾವೆಲ್ಲ ಪಾಲನೆ ಮಾಡಬೇಕಾಗಿತ್ತು. ಆದರೆ ಆ ಸಂದರ್ಭದಲ್ಲಿ ಅವರು ಅವರ ಆಜ್ಞೆಯನ್ನು ಧಿಕ್ಕರಿಸಿ ಹೋರಾಟ ಮಾಡಿದಾಗ ಅವರನ್ನ ಗಲ್ಲಿಗೇರಿಸುವಂಥ ಕೆಲಸ ಆಗಿದೆ. ಜೊತೆಗೆ ಸುಮಾರು 260 ಜನರೇನೋ ಬಂಧಿಸಿದ್ರು, ಅವ್ರನ್ನ ಜೈಲಿಗೆ ಹಾಕುವಂಥ ಕೆಲಸ ಆ ದಿನಗಳೇ ಆಗಿದೆ ಅಂತ ಇತಿಹಾಸದಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ಬಹಳ ದಿನಗಳ ನಂತರ ಆದರೂ ಕೂಡ ಅವರ ಇತಿಹಾಸ ಹೊರಗೆ ಬಂದಿದೆ. ನಮ್ಮ ಕಾರಜೋಳ ಸರ್ ಹೇಳ್ತಾ ಇದ್ರು, ಮುಂಚೆ ಎಲ್ಲೇ ಒಂದು ಸ್ವಲ್ಪ ಇತ್ತು ಅದು, ಅದನ್ನ ನಾವು ಬಂದ ಮೇಲೆ ಅದನ್ನು ಬಹಳಷ್ಟು ಪ್ರಚಾರ ಮಾಡೋ ಮೂಲಕ ಅವರ ಸಾಹಸವನ್ನ ಹೇಳುವ ಮೂಲಕ ನಾವು ಹೊರಗೆ ತಂದು ಹೇಳಿದ್ರು. ಅದಕ್ಕೆ ಕಾರಣ ಇದೆ, ಬಹಳಷ್ಟು ಇತಿಹಾಸವನ್ನು ಮುಚ್ಚುವಂಥ ಪ್ರಯತ್ನ ಈ ದೇಶದಲ್ಲಿ ಆಗಿದೆ. ಅದು ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ಬೋದು, ವಿಶ್ವಗುರು ಬಸವಣ್ಣವರು ಇರ್ಬೋದು, ಅನೇಕ ನಾಯಕರ ಇತಿಹಾಸವನ್ನು ಮುಚ್ಚುವಂಥ ಪ್ರಯತ್ನ ಈ ದೇಶದಲ್ಲಿ ಆಗಿದೆ. ಅದೇ ರೀತಿ ಕೂಡ ಇದು ಒಂದು ಹಾಗೆ ಹೋದ ಕಾರಣ ಅಂದ್ರೆ ಇವರು ವಿಶೇಷವಾಗಿ ಶೋಷಿತರನ್ನೋದು ಕೂಡ ಒಂದು ಕಾರಣ ಇದ್ದೇ ಇರ್ಬೋದು, ಅದು ಇದ್ದೇ ಇರ್ತದೆ ಈ ದೇಶದಲ್ಲಿ. ಸೊ ಬಹಳಷ್ಟು ಪುಣ್ಯಾತ್ಮರು, ಮಹಾತ್ಮರು, ರಾಜಕಾರಣಿಗಳು, ಮಂತ್ರಿಗಳು, ಶಾಸಕರು ಅವ್ರ ಇತಿಹಾಸನ ಹೊರತರುವಂಥ ಪ್ರಯತ್ನ ಮಾಡಿದರೆ ಅವರಿಗೆಲ್ಲ ಕೂಡ ನಾನು ವೈಯಕ್ತಿಕವಾಗಿ ಸಮಾಜ ಪರವಾಗಿ ಅವರಿಗೆಲ್ಲ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಅದು ತರದೇ ಹೋಗಿದ್ರೆ ಇವತ್ತು ನಾವೆಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿರಲಿಲ್ಲ. ಅವರ ಪುತ್ಳಿಯನ್ನ ಅನಾವರಣ ಮಾಡೋ ಮೂಲಕ ಈ ರಾಜ್ಯಕ್ಕೆ ಒಂದು ಸಂದೇಶ ಕೂಡ ಕೊಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇಲ್ಲ. ಇದು ಮುಂದಿನ ಪೀಳಿಗೆ, ಸಮಾಜ ಅಥವಾ ಇದು ಈ ರಾಜ್ಯ ಅವ್ರ ಬಗ್ಗೆ ಹೆಚ್ಚು ಚಿಂತನೆ ಮಾಡಲಿ. ನಮ್ಮ ಕಾರಜೋಳ ಸಾಹೇಬ್ ಹೇಳಿದ್ರು ಅವರ ಪಠ್ಯ ಪುಸ್ತಕದಲ್ಲಿ ಬರಬೇಕು, ರಾಜು ಅವರು ಹೇಳಿದ್ರು ಸಿನಿಮಾ ಕೂಡ ಒಂದು ಬರ್ತದೆ ಅಂತ ಹೇಳಿದ್ರು. ಸೊ ಆ ಮೂಲಕ ಹೆಚ್ಚು ಅವ್ರನ್ನ ಪ್ರಚಾರ ಮಾಡುವಂಥ ಪ್ರಯತ್ನ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಆಯಾ ಸರ್ಕಾರ ಬಂದಾಗ, ಅದು ಕಾರಜೋಳ ಅವರ ಸರ್ಕಾರ ಇರ್ಬೋದು, ನಮ್ಮ ಸರ್ಕಾರ ಇರ್ಬೋದು, ಬಂದಾಗ ನಮ್ಮದೇ ಆದ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನವನ್ನು ಖಂಡಿತವಾಗಿ ನಾವು ಮಾಡ್ತೀವಿ. ಶಾಲೆಗಳನ್ನ ಅವರು ಕೊಟ್ಟಿರ್ಬೋದು, ನಾವು ಕೊಡುವಂಥ ಪ್ರಯತ್ನ ಮಾಡಿದ್ದೀವಿ. ಅಥವಾ ಜನಸಂಖ್ಯೆ ಅನುಗುಣವಾಗಿ TSPSC ಹಣ ಕೊಡೋದಿರ್ಬೋದು, ಹಲವಾರು ಕಾರ್ಯಕ್ರಮ ನಮ್ಮ ಸರ್ಕಾರದಲ್ಲೂ ಕೂಡ ಆಗಿದೆ, ಅವ್ರ ಸರ್ಕಾರದಲ್ಲೂ ಕೂಡ ಆಗಿದೆ. ಅದು ನೀವು ಸರಿಯಾದ ರೀತಿಯಿಂದ ಬಳಕೆ ಮಾಡಿಕೊಂಡ್ರೆ ಮಾತ್ರ ಉತ್ತಮ ಶಿಕ್ಷಣ ಕೊಡಲಿಕ್ಕೆ ಸಾಧ್ಯ ಆಗ್ತೈತೆ, ಉತ್ತಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಒಳ್ಳೆಯ ಸರ್ಕಾರಿ ನೌಕರಿಗಳಿರ್ಬೋದು, ಡಾಕ್ಟರ್ ಆಗ್ಬೋದು, ಅವಕಾಶಗಳ ಖಂಡಿತವಾಗಿ ನಿಮ್ಮ ಮುಂದೆ ಅದನ್ನು ಸರಿಯಾದ ರೀತಿಯಿಂದ ತಾವು ಪಡ್ಕೊಳ್ಬೇಕಂತ ನಾನು ಕೂಡ ವಿನಂತಿಯನ್ನು ಮಾಡ್ತಾ, ಇತಿಹಾಸದಲ್ಲಿ ಈ ಸಮಾಜಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ. ಏಕಲವ್ಯನಿಂದ ಹಿಡಿದು ಪ್ರಾರಂಭ. ಏಕಲವ್ಯ ಬಹಳ ಶೂರ್ ಇದ್ರ ಅಂತ ಕೇಳಿದ್ವಿ ನಾವೆಲ್ಲ. ಅವರ ಬೆರಳನ್ನು ಕೂಡ ಪಡೆಯುವಂತ ಕೆಲಸ ಆಯಿತು. ಬೇಡ ಕಂಡಪ್ಪನ ಕಾಲ ಕೂಡ ಪಡೆಯುವಂತ ಕೆಲಸ ಕೂಡ ಇತಿಹಾಸದಲ್ಲಿ ಕೂಡ ಆಗಿದೆ. ಈಗ ಹೇಳಿದಂಗೆ ನಮ್ಮ ಸವಲತ್ತುಗಳನ್ನ, ಸೌಕರ್ಯಗಳನ್ನ ದೂರಿಡುವಂತ ಕೆಲಸ ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ. ಇಲ್ಲೇ ಪಕ್ಕದ ಸಿಂಧು ಲಕ್ಷ್ಮಣ್ ಕೂಡ ಇತಿಹಾಸದಲ್ಲಿ ಬರಲಿಲ್ಲ, ಬರಬೇಕಾಯ್ತು. ಇತಿಹಾಸದಲ್ಲಿ ಬರಬೇಕಾಯ್ತು, ಬರಲಿಲ್ಲ. ಅವ್ರಿಗಿಂತ ಕಡಿಮೆ ಹೋರಾಟ ಮಾಡಿದ್ರೆ ಎಲ್ಲ ಬಹಳ ದೊಡ್ಡದಾಗಿ ಅವರ ಪ್ರಚಲಿತರ ದೇಶದಲ್ಲಿ. ಸೊ ಅವ್ರು ಬರ್ದಿಲ್ಲ, ಯಾಕೆ ಬರ್ದಿಲ್ಲ ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ವಾಲ್ಮೀಕಿ ರಾಮಾಯಣ ಕೂಡ ಬರಂತ ವಾಲ್ಮೀಕಿ ಅವರು ಕೂಡ ತಪ್ಪು ಸಂದೇಶ ಕೊಡುವಂತ ಎಷ್ಟೋ ಲೇಖನಗಳಿದೆ. ಸೊ ಇದು ಯಾಕೆ ಬಂತು, ಯಾರು ಮಾಡಿದ್ರು ಅಂತ ಕೂಡ ಚಿಂತೆ ಮಾಡೋದು ಕೂಡ ಬಹಳಷ್ಟು ಅವಶ್ಯಕತೆ ಇದೆ. ಅದಕ್ಕಾಗಿ ಈ ನಿಟ್ಟಿನಲ್ಲಿ ಚಿಂತನೆ ಆಗಬೇಕು. ವಿಶೇಷವಾಗಿ ನಮ್ಮ ಭಾಷಣಕಾರ ಹೇಳಿದ್ರು, ನಿಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡೋದು ಬಹಳ ಅವಶ್ಯಕತೆ. ಶಿಕ್ಷಣ ಒಂದೇ ಜಗತ್ತಿನಲ್ಲಿ ಕಳವಾಗದಿರುವಂಥ ಯಾವ್ದಾದ್ರು ವಸ್ತು ಇದ್ರೆ ಯಾವುದು? ಎಲ್ಲ ಕದಿಬೋದು. ಶಿಕ್ಷಣ, ಒಂದು ಜ್ಞಾನವನ್ನು ಮಾತ್ರ ಯಾರು ಕೂಡ ಕದಿಲಿಕ್ಕಾಗಲ್ಲ. ಅದು ನಿಮ್ಮ ಒಳ್ಳೆಯ ಜ್ಞಾನವನ್ನು, ಶಿಕ್ಷಣವನ್ನು ಕೊಡುವಂಥ ಪ್ರಯತ್ನ ನೀವು ಮಾಡಿ ಅಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಹಲವಾರು ರಾಜಕೀಯ ಚರ್ಚೆಗಳಾದವು. ನಮ್ಮ ರಾಜ್ಯ ಅವ್ರು ಹೇಳಿದ್ರು 28ಕ್ಕೆ ನಾವು ಆಗ್ತೀವಿ, ನಿಮ್ಗೆ ಅವಕಾಶ ಇಲ್ಲ ಅಂತ. ನೀವಾಗಿ ನಾವು 33 ಹಾದಿ ಕಾಯ್ತೀವಿ, ನಮ್ದೇ ತಕರಾರಿಲ್ಲ. ನೀವು ಆದ್ರೆ ನಮ್ದೇನು, ನಮ್ಮ ಗಾಡಿ 40 ಕಿಲೋಮೀಟರ್ ಸ್ಪೀಡ್ ಹೆಚ್ಚು ಹೋಗಲ್ಲ, 40 ಕಿಲೋಮೀಟರ್ ಸ್ಪೀಡ್ ಓಡ್ತಾವ. ಸಿಕ್ಕರು ಅಷ್ಟೇ, ಸಿಗದೆ ಕೂಡ 40 ಕಿಲೋಮೀಟರ್ ಸ್ಪೀಡ್ ಓಡ್ತದೆ. ಯಾಕಂದ್ರೆ ಭಾಳ ಜೋರು ಆಕ್ಸಿಡೆಂಟ್ ಆಗೋ ಲಕ್ಷಣ ಭಾಳ ಜಾಸ್ತಿ ಅದ. 28ಕ್ಕಾಗ ನಮ್ದು ಏನು ತಕರಾರಿಲ್ಲ, 33ಕ್ಕೆ ನಾವು ದಾರಿ ಕಾಯ್ತಾ ಕೂರ್ತೀವಿ. ಯಾಕಂದ್ರೆ ನಮ್ಮ ಅಧಿಕಾರ ಮುಖ್ಯ ಅಲ್ಲ, ನಮ್ಮ ಕಾಲಾವಧಿಯಲ್ಲಿ ನಾವೇನು ಮಾಡಿದೀವಿ ಭಾಳ ಅದು ಮುಖ್ಯ. ನಮ್ಮಿಂದ ಏನು ನಾವು ಹೋರಾಟ ಮಾಡಿದ್ರು ಕೂಡ ಭಾಳ ಮುಖ್ಯ.